ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ಕನ್ಯಾ ರಾಶಿಯವರಿಗೆ ವಿಶ್ವಾವಸುನಾಮ ಸಂವತ್ಸರ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ. ಸಪ್ತಮದಲ್ಲಿ ನಿಮಗೆ ಷಡ್ಗ್ರಹ ಯೋಗ ಎನ್ನುವಂಥದ್ದು ಯುಗಾದಿಯ ಹಿಂದಿನ ದಿವಸವೇ ಒದಗುತ್ತೆ. ಅದರ ಪರಿಹಾರ ಮತ್ತು ಪರಿಣಾಮ ಇವುಗಳ ಬಗ್ಗೆ ಒಂದು ಚಿಂತನೆಯನ್ನು ನಾವು ನಡೆಸಬೇಕಿದೆ. ಹಾಗೂ ವರ್ಷಪೂರ್ತಿಯಾಗಿ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅಂದರೆ, ಯುಗಾದಿಯ ಸೂರ್ಯೋದಯಕ್ಕೆ ಕುಂಡಲಿಯೊಂದನ್ನು ಸಿದ್ಧಪಡಿಸಿ ಆ ಕುಂಡಲಿಯನ್ನು ಆಧರಿಸಿ ನಾನು ಗ್ರಹರ ಬಲಾಬಲಗಳನ್ನು ವಿವೇಚಿಸಿ ನಿಮಗೆ ಇರುವಂತಹ ಫಲಗಳು ಮತ್ತು ಅದಕ್ಕೆ ಪರಿಹಾರ ಇವುಗಳನ್ನು ಸೂಚಿಸುವುದಕ್ಕಿದ್ದೇನೆ. ರವಿಚಂದ್ರರು ಸಪ್ತಮದಲ್ಲಿ ಷಡ್ಗ್ರಹ ಯೋಗದಲ್ಲಿ ಇದ್ದಾರೆ. ಅದರಲ್ಲಿ ಬುಧ, ಶುಕ್ರ, ಶನಿ ಮತ್ತು ರಾಹು. ದೃಗ್ದೋಷ ಅಂದರೆ ದೃಷ್ಟಿದೋಷ ಹಾಗೂ ಶತ್ರುಬಾಧೆ ಜೊತೆಗೆ ವಿನಾಕಾರಣ ಪ್ರಯಾಣ ಬಂದು ಒದಗುತ್ತೆ. ಇನ್ನು ದುಃಖವಾರ್ತಾ ಶ್ರವಣ ಎನ್ನುವಂಥದ್ದು ಇದೆ. ಅಂದರೆ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನಸ್ಸಿಗೆ ತುಂಬ ದುಃಖ ಆಗುವಂತಹ ವಾರ್ತೆಗಳನ್ನು ನೀವು ಕೇಳುವಂತಹ ಯೋಗ. ಅಲ್ಪ ಮಟ್ಟಿನ ಸುಖ ಪ್ರಾಪ್ತಿಯನ್ನು ಸಪ್ತಮದ ಸುಖ ಶ ಚಂದ್ರ ಅನುಗ್ರಹ ಮಾಡ್ತಾನೆ. ಇನ್ನು ಬುಧ ಮತ್ತು ಶುಕ್ರ ಅಲ್ಲಿ ಇರುವುದರಿಂದ ವಿವರ್ಣದವರೊಂದಿಗೆ, ಅಂದರೆ ನಮ್ಮ ವರ್ಣದವರು ಅಲ್ಲದೆ ಹೋದವರೊಂದಿಗೆ ಕಲಹ ಮತ್ತು ಅತಿಯಾದಂತಹ ಸಂತಾಪ. ಇನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಗಮನಿಸಬೇಕು, ಸ್ತ್ರೀ ಹೇತುಕವಾಗಿ ಒಂದು ಕಲಹವನ್ನು ನೀವು ಕಾಣ್ತೀರಿ. ಅಂದರೆ ಸ್ತ್ರೀ ನಿಮಿತ್ತವಾದಂತಹ ಅಪವಾದ ಮತ್ತು ಕಲಹ ಕನ್ಯಾರಾಶಿಯವರಿಗೆ, ನೀವು ಸ್ತ್ರೀಯರಾಗಿರಿ ಅಥವಾ ಪುರುಷರೇ ಆಗಿರಿ, ನಿಮಗೆ ಹೆಣ್ಣಿನ ಕಾರಣದಿಂದ ಒಂದು ಕಲಹ ಏರ್ಪಡುತ್ತೆ. ಇನ್ನು ಸಪ್ತಮದಲ್ಲಿಯೇ ಶನಿ ಇರುವುದರಿಂದ ಗಚ್ಚತ್ಯಧ್ವಾನಂ ಸಪ್ತಮೆ, ಅಂದರೆ ಮಾಡುವ ಎಲ್ಲ ಕಾರ್ಯಗಳಲ್ಲೂ ಕೂಡ ಅಧ್ವಾನವನ್ನು ಕಾಣುತ್ತೀರಿ. ಕಾರ್ಯಗಳು ಕೈಗೂಡದೆ ನಿಮಗೆ ವಿಪರೀತ ಕಿರಿಕಿರಿಯ ಅನುಭವ ಮತ್ತು ಸ್ವಲ್ಪ ಮಟ್ಟಿನ ನಾಶವನ್ನು ನೀವು ಕಾಣುತ್ತೀರಿ. ಇನ್ನು ಜನ್ಮರಾಶಿಯಲ್ಲಿಯೇ ಕೇತು ಇದ್ದಾನೆ, ಇವನು ದೇಹ ಕ್ಷಯವನ್ನು ಕೊಡ್ತಾನೆ. ಆದರೆ ಭಾಗ್ಯಸ್ಥಾನದ ಗುರು ತಾನು ನೈಪುಣ್ಯದಿಂದ ಕಾರ್ಯವನ್ನು ಸಾಧನೆ ಮಾಡಿಕೊಳ್ಳುವಂತಹ ಒಂದು ಯೋಗವನ್ನು, ಹಾಗೆ ಮಕ್ಕಳಿಂದ ಸ್ವಲ್ಪ ಮಟ್ಟಿನ ಸುಖವನ್ನು ಹಾಗೂ ಕರ್ಮದಲ್ಲಿ ಅರ್ಥಸಿದ್ಧಿಯನ್ನು ಅನುಗ್ರಹ ಮಾಡ್ತಾನೆ. ಜೊತೆಗೆ ಧರ್ಮದಿಂದ ನಡೆದುಕೊಳ್ಳುವಂತಹ ಒಂದು ಪ್ರವೃತ್ತಿಯನ್ನು ಕೂಡ ಈ ಗುರು ಅನುಗ್ರಹ ಮಾಡ್ತಾನೆ. ಇನ್ನು ದಶಮದಲ್ಲಿ ಇರುವಂತಹ ಅಂಗಾರಕ ಅವನು ವಿವಿಧ ಧನಾಪ್ತಿ, ವಿವಿಧ ಕ್ಷೇತ್ರಗಳಿಂದ ನಿಮಗೆ ಧನಲಾಭವನ್ನು ಕೊಡ್ತಾನೆ. ಜೊತೆಗೆ ಅಂತ್ಯಗೆ ಜಯಶ್ಚ, ಕೊನೆಯಲ್ಲಿ ಕಾರ್ಯಸಿದ್ಧಿ ಜಯವನ್ನು ಅವನು ಅನುಗ್ರಹ ಮಾಡುವವನಿದ್ದಾನೆ. ಮೂರನೇ ಮನೆಯಲ್ಲಿ ಮಾಂದಿ ಸ್ಥಿತನಾಗಿದ್ದಾನೆ. ಇದರ ಕಾರಣದಿಂದ ಧೈರ್ಯದಿಂದ ಎಲ್ಲ ಕಾರ್ಯವನ್ನು ಸಿದ್ಧಿಗೊಳಿಸ್ತೀರಿ. ಆದರೆ ಗಮನಿಸಬೇಕಾದ ಒಂದು ಅಂಶ ಏನು ಅಂದರೆ, ಸಹೋದರನಿಗೆ ನಷ್ಟ ಉಂಟಾದೀತು. ಇದರ ಬಗ್ಗೆ ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ಇನ್ನು ವರ್ಷದ ಆದಾಯ ಮತ್ತು ವ್ಯಯ ಹೇಗಿದೆ ಅಂತ ನೋಡಿದರೆ, ಹದಿನೈದು ಎನ್ನುವಂತಹ ಅಂಕವನ್ನು ಇಟ್ಟುಕೊಂಡ್ರೆ ನೀವು ಗಳಿಸುವಂತಹ ವಿದ್ಯೆ ಮತ್ತು ಧನ ಹಾಗೂ ದೇಹದ ಆರೋಗ್ಯ ಮತ್ತು ಆಯುಸ್ಸು ಇವುಗಳನ್ನೆಲ್ಲ ಒಟ್ಟು ಮಾಡಿ ಆದಾಯ ಹದಿನಾಲ್ಕು ಅಂತಾದರೆ ವ್ಯಯ ಎರಡು. ಹಾಗಾಗಿ ಈ ಆಯವ್ಯಯಗಳ ಪಟ್ಟಿಯಲ್ಲಿ ಕನ್ಯಾ ರಾಶಿಯವರು ಅತ್ಯಂತ ಸಂತೋಷದಿಂದ ಇರಬಹುದಾದ ಕಾಲ, ಚಿಂತೆ ಬೇಡ. ಇನ್ನು ಲತ್ತಾ ಕಾಲಗಳು ಹೇಗಿದ್ದಾವೆ ಇದನ್ನೊಮ್ಮೆ ನೋಡುವುದಾದರೆ, ಉತ್ತರ ನಕ್ಷತ್ರ ಕನ್ಯಾ ರಾಶಿ ಇವರಿಗೆ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ, ಹಸ್ತ ನಕ್ಷತ್ರದವರಿಗೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಹಾಗೂ ಚಿತ್ತಾ ನಕ್ಷತ್ರ ಕ ಕನ್ಯಾ ರಾಶಿ ಇವರಿಗೆ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರವಿಲತ್ತ ಎನ್ನುವಂತಹ ಕಾಲ. ಈ ಕಾಲ ಫಲ ಹೇಗಿದೆ ಅಂದರೆ ಸರ್ಕಾರದಿಂದ ವಿರೋಧ, ಅಧಿಕಾರಿಗಳಿಂದ ಭಯ ಮತ್ತು ತಂದೆಗೆ ಸಂಕಷ್ಟ. ಇದಕ್ಕೆ ಸೂಕ್ತ ಪರಿಹಾರ ಸೂರ್ಯಾರಾಧನೆ ಮತ್ತು ಆದಿತ್ಯ ಹೃದಯ ಪಠನ ಸೂಕ್ತವಾದ ಪರಿಹಾರ. ಇನ್ನು ಉತ್ತರ ನಕ್ಷತ್ರ ಕನ್ಯಾ ರಾಶಿ ಇವರಿಗೆ ಆರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕುಜಲತ್ತ ಕಾಲ. ಹಸ್ತ ನಕ್ಷತ್ರ ಕನ್ಯಾ ರಾಶಿಯವರಿಗೆ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಯವರೆಗೆ ಕುಜಲತ್ತ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಇವರಿಗೆ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಯವರೆಗೆ ಕುಜಲತ್ತ ಕಾಲಫಲ. ಉಷ್ಣವ್ಯಾಧಿ ಮತ್ತು ಭ್ರಾತೃಪೀಡೆ ಅಂದರೆ ಭ್ರಾತೃವಿನಿಂದ ಪೀಡೆ ಅಥವಾ ಭ್ರಾತೃವಿಗೆ ಪೀಡೆ ಎರಡೂ ಅವಕಾಶಗಳು ಇಲ್ಲಿದೆ. ಸೂಕ್ತ ಪರಿಹಾರ ಸುಬ್ರಹ್ಮಣ್ಯನ ಆರಾಧನೆ. ಶುಕ್ರಲತ್ತ ಕಾಲ ಹೇಗಿದೆ, ಯಾರಿಗಿದೆ ಅಂದರೆ ಉತ್ತರ ನಕ್ಷತ್ರ ಕನ್ಯಾ ರಾಶಿ ಇವರಿಗೆ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಹಸ್ತ ನಕ್ಷತ್ರದವರಿಗೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಇವರಿಗೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಯವರೆಗೂ ಶುಕ್ರಲತ್ತ ಕಾಲ. ಈ ಕಾಲದಲ್ಲಿ ಸಂಗಾತಿಗೆ ಪೀಡೆ ಮತ್ತು ದಾಂಪತ್ಯ ಕಲಹ ಎನ್ನುವಂಥದ್ದು ಸಂಭವಿಸಬಹುದು. ಸೂಕ್ತ ಪರಿಹಾರ ಗೋಸೇವೆ ಮತ್ತು ರಜತ ದಾನ. ಇದನ್ನು ಮಾಡುವುದರಿಂದ ಈ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಸೂಕ್ತ ಪರಿಹಾರ ಕನ್ಯಾ ರಾಶಿಯವರಿಗೆ ಐಚ್ಛಿಕವಾಗಿ ನಾಗಾರಾಧನೆ, ಶ್ರೀರಾಮನ ಪೂಜೆ ಹಾಗೂ ಗಣಪತಿಯ ಸೇವೆ, ಸುಬ್ರಹ್ಮಣ್ಯನ ಆರಾಧನೆ, ನರಸಿಂಹಾನುಷ್ಠಾನ ಮತ್ತು ರೇಣುಕಾ ಭಗವತಿಯ ಪೂಜೆ ಮತ್ತು ಕ್ಷೇತ್ರ ಸಂದರ್ಶನ, ಶ್ರೀನಿವಾಸನ ಸೇವೆ ಮತ್ತು ಕ್ಷೇತ್ರ ಸಂದರ್ಶನ ಇದನ್ನು ಮಾಡುವುದರಿಂದ ಕನ್ಯಾ ರಾಶಿಯವರು ಅತ್ಯಂತ ಶ್ರೇಯಸ್ಸನ್ನು ಪಡೆಯಬಹುದು. ಹಾಗೆ ವರ್ಷಪೂರ್ತಿಯಾಗಿ ನಾವು ಒಂದು ಅನುಷ್ಠಾನವನ್ನು ಮಾಡ್ತೇವೆ, ಅಂಥದ್ದು ಯಾವುದು ಮಾಡಿದರೆ ಫಲಸಿದ್ಧಿ ಆಗತ್ತೆ ನಮಗೆ ಅಂತ ಕನ್ಯಾ ರಾಶಿಯವರು ಕೇಳಿದರೆ, ಭುಜಂಗೇಶಾಯ ವಿದ್ಮಹೇ ನಾಗರಾಜಾಯ ಧೀಮಹಿ ತನ್ನ ಸರ್ಪಃ ಪ್ರಚೋದಯಾತ್. ಭುಜಂಗೇಶಾಯ ವಿದ್ಮಹೇ ನಾಗರಾಜಾಯ ಧೀಮಹಿ ತನ್ನ ಸರ್ಪಃ ಪ್ರಚೋದಯಾತ್. ಈ ನಾಗಗಾಯತ್ರಿ ಮಂತ್ರವನ್ನು ಜಪ ಮಾಡುವುದರಿಂದ, ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜಪಿಸುವುದರಿಂದ ಕನ್ಯಾರಾಶಿಯವರು ನಿಮಗಿರಬಹುದಾದಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ದೂರವಾಗ್ತೀರಿ. ಈ ವಿಶ್ವಾವಸುನಾಮ ಸಂವತ್ಸರ ನಿಮಗೆ ಶುಭವನ್ನು ತರಲಿ. ಧನ್ಯವಾದಗಳು.